A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮ್ಮ ಭಾರತ ದೇಶದಲ್ಲಿ ಮೊಘಲ್ ರಾಜರಾದಂಥ ಚಕ್ರವರ್ತಿ ಔರಂಗಜೇಬರ ಕುರಿತು ಕೆಲವೊಂದು ಅವಹೇಳನಕಾರಿ ಏನಪ್ಪ ಘಟನೆಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಅವರು ಏನಪ್ಪಾ ಅಂತಂದ್ರೆ ಅವರ ಒಂದು ಸಮಾಧಿ ಇದೆ, ಅದನ್ನೇನಪ್ಪ ಇದು ಮಾಡಬೇಕು, ತೆಗೆದು ಹಾಕಬೇಕು ಅಂತ ಹೇಳಿ ಕೆಲವೊಂದು ದುಷ್ಟ ಶಕ್ತಿಗಳು ಒಂದು ಕಿಡಿಯನ್ನ ಹಬ್ಬಿಸಿದ್ದಾರೆ. ಈ ಯಾವಾಗ ಇದು ಪ್ರಾರಂಭ ಆಯ್ತಪ್ಪ ಅಂದ್ರೆ ಕಾಸ್ ಆಫ್ ಆಕ್ಷನ್ ಸ್ಟಾರ್ಟ್ ಆಗಿದ್ದು ಈ ಛಾವಾ ಒಂದು ಚಿತ್ರ. ಯಾವನೋ ಒಬ್ಬ ಬ್ರಾಹ್ಮಣ ಈ ಒಂದು ಚಿತ್ರವನ್ನ ರಚಿಸಿದ್ದಾನೆ. ಇದೇನ ಆದಂತ ನಿಜ ಸಂಗತಿ ಘಟನೆ ಅಲ್ಲ ಇದು. ಇದರ ಮೂಲಕವಾಗಿ ಈ ದೇಶವನ್ನು ತಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಬೇಕನ್ನುವಂತ ಒಂದು ಸಂಚಿನಿಂದ ಈ ಇದರಲ್ಲಿ ಇದ್ದಂತ ನಟ, ಚಿತ್ರನಟನೂ ಕೂಡ ಬ್ರಾಹ್ಮಣ, ಎಲ್ಲರೂ ಬ್ರಾಹ್ಮಣರಿದ್ದಾರೆ. ಇದರಲ್ಲಿ ಅಂತಂದ್ರ ಇಂದ್ರಜಿತ್ ಸಾವಂತ್ ಅವರು ಈ ವಿಷಯ ಕುರಿತು ಜನರಿಗೆ ಸತ್ಯವನ್ನು ಬಹಿರಂಗಪಡಿಸಿದ್ದಾರೆ. ಆದರೂ ಕೂಡ ಈ ಮೂಡರು ಏನಪ್ಪಾ ಅಂತಂದ್ರ ಶೂದ್ರರು, ಎಂತ ಶೂದ್ರ ಅಂತಾರಲ್ಲ, ಮುಗ್ಧರು, ಅವ್ರಿಗೆ ಗೊತ್ತಿಲ್ಲ ಇವರು ಏನಪ್ಪಾ ವೈದೀಕರಣ ಮಾಡೋದು, ಈ ಬ್ರಾಹ್ಮಣಿಸಮ್ ಅನ್ನು ಹಬ್ಸೋದು. ಇವರು ವಿದೇಶಿ ಬ್ರಾಹ್ಮಣರೇನಿದ್ದಾರಲ್ಲ, ಯುರೇಷಿಯಾದಿಂದ ಬಂದಂತವ್ರು ಇದ್ದಾರೆ. ಇವ್ರೇನಪ್ಪಾ ಅಂತಂದ್ರೆ ಶಿವಾಜಿ ಮಹಾರಾಜರು ಮತ್ತು ಶಿವಾಜಿ ಮಹಾರಾಜರ ಮಗ ಆದಂತಹ ಸಂಭಾಜಿ ಮಹಾರಾಜರ ಕುರಿತು ಕೆಲವೇನಪ್ಪಾ ಅಂತಂದ್ರ ಸುಳ್ಳು ಅಪಪ್ರಚಾರವನ್ನು ಜನರಲ್ಲಿ ಹಬ್ಬಿಸಿ ಏನಪ್ಪಾ ಅಂತಂದ್ರ ಒಂದು ಮುಸಲ್ಮಾನರ ವಿರುದ್ಧ ಮತ್ತು ಈ ಶೂದ್ರರ ವಿರುದ್ಧ ಮತ್ತೆ ಈ ಹಿಂದುಳಿದ ಅಲ್ಪಸಂಖ್ಯಾತರ ವಿರುದ್ಧ ಏನಪ್ಪಾ ಅಂತಂದ್ರೆ ಒಂದು ಸಂಚನ್ನು ಒಂದು ಇದು ಹರಡ್ತಾ ಇದ್ದಾರೆ. ತಪ್ಪು ಸಂದೇಶವನ್ನು ಅಂದ್ರೆ ಏನೋ ಸಮಾಜದಲ್ಲಿ ಬೆಂಕಿ ಹಚ್ಚುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ಸಂಭಾಜಿಯವರಿಗೆ ಚಿತ್ರಹಿಂಸೆ ಕೊಟ್ಟು ಏನು ಕೊಲೆ ಮಾಡಿದ್ದರ ಕುರಿತು ಏನಪ್ಪಾ ಇದರೊಳಗ ಇದು ಮಾಡಿದ್ದಾರೆ, ಫೋಕಸ್ ಮಾಡಿದ್ದಾರೆ. ಅಂದ್ರೆ ಅದನ್ನ ಪ್ರಚಾರ ಮಾಡಿ ಅದನ್ನ ಹಬ್ಬಿಸಿ ಏನಪ್ಪಾ ಜನರಿಗೆ ಏನೋ ಒಂದು ಜಿಗುಪ್ಸೆ ಹುಟ್ಟಿಸುವಂತ ಒಂದು ಸಿಟ್ಟನ್ನು ಉಂಟು ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ ಏನಪ್ಪಾ ಅಂತಂದ್ರ ಮೊಘಲ್ ಸರ್ದಾರ ಏನ ಮನ್ಸಬ್ದಾರ ಇದ್ರಲ್ಲ, ಸಂಭಾಜಿಯವರಿಗೆ ಸೆರೆ ಹಿಡಿಯಲು ಸಹಾಯ ಮಾಡಿದವರು ಯಾರು? ಸಂಭಾಜಿಯನ್ನು ಸೆರೆ ಹಿಡಿಯಲು ಸಹಾಯ ಮಾಡಿದಂತವರು ಇಬ್ಬರಿದ್ದಾರೆ, ರಂಗನಾಥ ಸ್ವಾಮಿ ಮತ್ತು ಜಯರಾಮ್ ಸ್ವಾಮಿ ಅಂತೇಳಿ. ಇವರಿಬ್ರು ಬ್ರಾಹ್ಮಣರು. ಇವರಿಗೆ ಏನಪ್ಪಾ ಅಂತಂದ್ರೆ ಇವರು ಈ ಚಿತ್ರದೊಳಗೆ ಎಲ್ಲಿ ತೋರಿಸಿಲ್ಲ, ಇವ್ರ ಪಾತ್ರ ಇಲ್ಲ, ತೋರಿಸಿಲ್ಲ. ಯಾಕಂದ್ರೆ ಇದನ್ನ ಮರೆಮಾಚಿದ್ದಾರೆ, ಮುಚ್ಚಿ ಹಾಕಿದ್ದಾರೆ. ಅವರು ಕೂಡ ಬ್ರಾಹ್ಮಣರಿದ್ದು. ಅದಂತೆ ಇವರು ಏನಪ್ಪಾ ಅಂತಂದ್ರ ರಾಮದಾಸ್ ಅವರ ಶಿಷ್ಯರು ಇವರು ಇಬ್ರು, ಜಯರಾಮ್ ಸ್ವಾಮಿ ಅಂಡ್ ಏನಪ್ಪಾ ಅಂತಂದ್ರ ಈ ಇವರಿಬ್ರು. ಅದರ ಸಲುವಾಗಿ ಏನಪ್ಪಾ ರಾಮದಾಸ ಶಿವಾಜಿ ಗುರು ಅನ್ನೋದು ಅದನ್ನು ಕೂಡ ಸುಳ್ಳಿದೆ. ಇವ್ರೇನಂತಂದ್ರ ತಮ್ಮ ಶ್ರೇಷ್ಠತೆಯನ್ನ, ಬ್ರಾಹ್ಮಣರೇ ಏನಪ್ಪಾ ಶ್ರೇಷ್ಠರು ಅನ್ನುವಂತಹ ಒಂದು ಅಹಂ ಭಾವನೆ ಇವರಲ್ಲಿದೆ. ಜನರಲ್ಲಿ ಬರೀ ಏನಪ್ಪಾ ಸುಳ್ಳನ್ನ, ತಪ್ಪನ್ನ, ನಿರಾಧಾರವಾದ ವಿಷಯಗಳನ್ನು ಹಬ್ಬಿಸಿ ಇವರು ಈ ದೇಶವನ್ನು ಆಳ್ತಾ ಇದ್ದಾರೆ.
ಅಥವಾ ಏನಪ್ಪಾ ಅಂತಂದ್ರೆ ಈ ಪಾತ್ರಗಳು ಅದರ ಏನು ತಿಳಿಸಿಲ್ಲ. ಇದನ್ನ ದುರುದ್ದೇಶಪೂರ್ವಕವಾಗಿ ಮರೆಮಾಚಿದ್ದಾರೆ. ಅಂದ್ರೇನು, ಏನು ಜನಿವಾರವನ್ನ ಇವ್ರ ಮೇಲೆ ಹೇರ್ಲಿಕ್ಕೆ ಹೊಂಟಿದ್ದಾರೆ. ಏನು ಬ್ರಾಹ್ಮಣರ ಜನಿವಾರ ಇದೆಯಲ್ಲ, ಇವ್ರ ಮೇಲೆ ಇವರು ಹೇರ್ಲಿಕ್ಕೆ ಹೊಂಟಿದ್ದಾರೆ. 60% ಇದ್ದಂತ ಈ ಭಾರತೀಯ ಮೂಲ ನಿವಾಸಿಗಳ ಮೇಲೆ ಇದನ್ನ ಏನಪ್ಪಾ ಅಂತಂದ್ರ ಈ ಒಂದು ಮೂಢರ ಮೇಲೆ, ಅಂಧಭಕ್ತರ ಮೇಲೆ ಹೇರ್ಬೇಕಂತ ಇವರು ಪ್ರಯತ್ನ ನಡೆಸ್ತಾ ಇದ್ದಾರೆ. ಇದೊಂದು ಏನಪ್ಪಾ ಅಂದ್ರೆ ಹಿಂದೂ ಒಂದು ಶೀರ್ಷಿಕೆ. ಆಕ್ಚುಲಿ ಹಿಂದೂ ಇವರಲ್ಲ, ಇವರು ಬ್ರಾಹ್ಮಣರು. ದಾರಿ ತಪ್ಪಿಸುವಂತ ಕೆಲಸವನ್ನ ಇವರು ಸಮಾಜಘಾತಕ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಜನ ಏನಪ್ಪಾ ಅಂತಂದ್ರೆ ಇದಕ್ಕೆ ಕಿವಿಗೊಡಬಾರದು. ಈ ಒಂದೇನ ಛಾವಾ ಏನ ಚಿತ್ರೀಕರಣ ಇದೆ, ಚಿತ್ರ ಇದೆ, ಇದು ಒಂದು ಕಾಲ್ಪನಿಕವಾದಂತ ಚಿತ್ರ. ಸಂಭಾಜಿ ರಾಜನ ಬಾಲ್ಯದ ಗೆಳೆಯರಾದಂತ ಚಡ್ಡಿ ಗೆಳೆಯರಾದಂತ ರಾಯಪ್ಪ ಮಹಾರ್ ಇವರು ಏನಪ್ಪಾ ಅಂತಂದ್ರ ಸಂಭಾಜಿ ಮಹಾರಾಜರ ಚಡ್ಡಿ ದೋಸ್ತ ಏನಿದ್ರಲ್ಲ ಅವರು ರಾಯಪ್ಪ ಮಹಾರ. ಇವರು ಸಂಭಾಜಿಯವರನ್ನ ಏನದಲ್ಲ, ಔರಂಗಜೇಬನ 5 ಲಕ್ಷ ಸೈನ್ಯ ಇತ್ತಲ್ಲ, ಅವಕ್ಕೂ 8-10 ಜನರನ್ನ ಇವ್ರು ಏನಪ್ಪಾ ಇವ್ ಕೊಲೆ ಮಾಡಿದ್ರು. ಏನಂದ್ರ ಅವರು ಶಿರಚ್ಛೇದನ ಮಾಡಿದ್ರು, ಅವ್ರನ್ನ ಚಂಡ ಮುಂದಾಡಿದ್ರು. ಯಾರು? ರಾಯಪ್ಪ ಮಹಾರ. ಅವರ ಬಗ್ಗೆ ಈ ಚಿತ್ರದಲ್ಲಿ ಎಲ್ಲಿನೂ ಕೂಡ ಚಕಾರ ಇಲ್ಲ. ಅಂದ್ರೇನೋ ತಮಗೆ ಬೇಕಾದಂತ ಕೆಲವೊಂದೇ ವಿಷಯಗಳನ್ನು ಇವರು ಆಯ್ಕೆ ಮಾಡಿಕೊಂಡು ಈ ಬ್ರಾಹ್ಮಣರು, ಈ ಏನಪ್ಪಾ ಅಂತಂದ್ರೆ ಒಳಸಂಚು ಕುತಂತ್ರಿಗಳು ಈ ದೇಶದಲ್ಲಿ ಅಶಾಂತಿಯನ್ನು ಹೊರಡಿಸಿ ದೇಶದಲ್ಲಿ ಏನನ್ನ ಬೆಂಕಿ ಹಚ್ಚಿ ಇವತ್ತ ನಾಗಪುರ ಸುಟ್ಟು ಹೋಗ್ತಾ ಇದೆ. ಇವತ್ತು ನಾಗ್ಪುರದಲ್ಲಿ ಏನಾಗಿದೆ ಸಂಚು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದರಂತೆ ಏನಪ್ಪಾ ಅಂತಂದ್ರ ಪ್ರಶಾಂತ್ ಕೋರಟ್ಕರ್ ಏನದಲ್ಲ, ಈ ನಮ್ಮ ಸಾವಂತ್ ಅವ್ರು ಇದ್ದಾರಲ್ಲ, ಇಂದ್ರಜಿತ್ ಸಾವಂತ ಲೇಖಕರು ಮತ್ತು ಸಾಹಿತಿಗಳು, ಇಂಥವ್ರಿಗೆ ಏನಪ್ಪಾ ಅಂತಂದ್ರ ಅವ್ರು ಒಳ್ಳೆಯ ಸತ್ಯ ವಿಷಯವನ್ನ ಏನ ಈ ಪಾತ್ರಗಳ ಬಗ್ಗೆ ಹೇಳಿಲ್ಲಲ್ಲ ಯಾರು ಈ ಚಿತ್ರದೊಳಗ. ಇದನ್ನ ಜನರಿಗೆ ಗಮನಕ್ಕೆ ತಂದಾಗ ಆ ಸಿಟ್ಟಿಗೆ ಬಂದು ಏನ್ ಮಾಡ್ಯಾನ ಈ ಬ್ರಾಹ್ಮಣ ಏನೋ ಪ್ರಶಾಂತ್ ಕಾರಟ್ಕರ್ ಏನೋವನು ಕೋರಟ್ಕರ್, ಪ್ರಶಾಂತ್ ಕೋರಟ್ಕರ್ನು ಏನಪ್ಪಾ ಜೀವ ಬೆದರಿಕೆಯನ್ನು ಹಾಕಿದ್ದಾನೆ ಇವರಿಗೆ. ಏನೋ ಪ್ರಶಾಂತ್ ಸಾವಂತ ಇವರಿಗೆ ಜೀವ ಬೆದರಿಕೆ ಹಾಕಿದ್ದಾನೆ. ಈ ನಾಗ್ಪುರ್ ಮೂಲದ ಈ ಏನ ಪ್ರಶಾಂತ್ ಕೋರಟ್ಕರ್ ಇದ್ದಾನೆ, ಈತ ದುಷ್ಟನು,
ಅವನಿಗೆ ಪ್ರಕರಣ ದಾಖಲಾಗ್ಯಾವ.
ಅವನ ಮೇಲೆ ಕೇಸು ಕೂಡ ದಾಖಲಾಗ್ಯದ. ಯಾವ್ದ ಕಾರಣ ನಾನೇನ್ ಹೇಳ್ತಾ ಇದ್ದೇನೆ ಏನಪ್ಪಾ ಅಂದ್ರ, ಅಲ್ಲದೆ ಇವರು ಏನೋ ಹೇಳ್ತಾ ಇದ್ದಾರೆ, ಇವರು ಆ ಅಂಬೇಡ್ಕರ್ ಅವರು ಕೂಡ ಬ್ರಾಹ್ಮಣರಿದ್ರು. ಯಾಕಂದ್ರ ಅವರಿಗೆ ವಿದ್ಯಾ ಬ್ರಹ್ಮ ವಿದ್ಯೆ ಏನ್ ಬಂದಿದ್ದು ಆ ಬ್ರಾಹ್ಮಣರಿಗೆ ಅಷ್ಟೇ ಬರ್ತದ ಅನ್ನುವಂತ ಒಂದು ಸುಳ್ಳು ಏನೋ ರಾಹುಲ್ ಸೋಲಾಪುರ್ಕರ್ ಅಂತ ಪುಣೆ ಮೂಲದ ರಾಹುಲ್ ಸೋಲಾಪುರ್ಕರ್ ಅನ್ನುವ ಈ ಮಾತನ್ನು ಹೇಳಿದ್ದಾನೆ. ಏನಪ್ಪಾ ಅಂತಂದ್ರೆ, ಮತ್ತು ಶಿವಾಜಿ ಮಹಾರಾಜರು ಸೆರೆ ಸಿಕ್ಕಾಗ ಔರಂಗಜೇಬ್ ಅವರಿಗೆ ಏನ ಹಣ ಕೊಟ್ಟು ಲಂಚ ಕೊಟ್ಟು ಉಳಿದು ಬಂದಾನ ಶಿವಾಜಿ. ಈ ದುಷ್ಟ ಏನಪ್ಪಾ ಅಂತಂದ್ರ ಅವಹೇಳನ ಮಾಡಿದ್ದಾರೆ. ಇಂಥವ್ರು ಹೇಗೆ ಏನಪ್ಪಾ ಅಂತಂದ್ರೆ ಇವರು ಸಂಭಾಜಿ ಮಹಾರಾಜರ ಬಗ್ಗೆ ಪ್ರೀತಿ ಕರುಣೆ ತೋರಿಸ್ಲಿಕ್ಕೆ ಸಾಧ್ಯದ? ಅವರ ಸಲುವಾಗಿ ಜನರೇ ಸಂಪೂರ್ಣವಾಗಿ ಏನಪ್ಪಾ ಅಂತಂದ್ರ ನಿಮಗೆ ದಾರಿ ತಪ್ಪಿಸುವಂತ ಈ ಬ್ರಾಹ್ಮಣೀಕರಣ, ಬ್ರಾಹ್ಮಣರ ತಾಳಕ್ಕೆ ತಕ್ಕಂತೆ ನೀವು ಕುಣಿಬೇಡ್ರಿ. ಇದೆಲ್ಲಾ ಸುಳ್ಳಿನಿಂದ ಕೂಡಿದಂತ ವಿಷಯವಾಗಿದೆ. ಏನಪ್ಪಾ ಅಂತಂದ್ರ ಔರಂಗಜೇಬ್ ಒಬ್ಬ ಏನಪ್ಪಾ ಅಂತಂದ್ರ ಇಸ್ಲಾಂ ಮತ್ತು ಧರ್ಮದ ಪ್ರಕಾರ, ಕುರಾನಿನ ಪ್ರಕಾರ ತನ್ನ ಜೀವನ, ವೈಯಕ್ತಿಕ ಜೀವನವನ್ನು ನಡೆಸಿದ್ದಾನೆ. ಆತ ಯಾವುದೇ ಒಂದೇನಪ್ಪಾ ಅಂತಂದ್ರೆ ಯಾರ ಮೇಲೆ ಕುರಾನ ಹೇಳುದಿಲ್ಲ, ಯಾರಿಗೂ ಬಲವಂತದಿಂದ ಇಸ್ಲಾಂ ಸ್ವೀಕಾರ ಮಾಡಿ ಅಂತೇಳಿ. ಅವನು ಇನ್ನು ಹಿಂದೂ ದೇವಾಲಯಗಳಿಗೆ ದಾನ ರತಿಗಳನ್ನು ಕೊಟ್ಟಿದ್ದಾನೆ ಮತ್ತು ಎಲ್ಲರಿಗೂ ಸಹಾಯ ಮಾಡಿದ್ದಾನೆ. ಇನ್ನೊಂದೇನಪ್ಪಾ ಅಂತಂದ್ರ ಇವರು ಸಂಭಾಜಿಯವರನ್ನ ಚಿತ್ರಹಿಂಸೆ ಮಾಡಿ ಕಣ್ಣು ಕೀಳುದು ಮತ್ತು ನಾಲಿಗೆ ಕತ್ತರಿಸುದು ಮತ್ತು ಕಿವಿ ಇದು ಮಾಡುದು, ಇದೆಲ್ಲ ಏನಪ್ಪಾ ಅಂತಂದ್ರೆ ವೇದಗಳ ಏನ್ ಅದಾವಲ್ಲ, ವೇದಗಳೇನ್ ಹೇಳ್ತಾವಲ್ಲ ಅದ್ರ ಪ್ರಕಾರ ಇದು ಇವರು ಹಿಂಸೆಯಾಗಿದೆ. ಇವರು ಬ್ರಾಹ್ಮಣರೇ ಮಾಡಿಸಿದಂತ ಕೊಲೆ ಇದೆ ಇದು. ಔರಂಗಜೇಬ ರಾಜನಿಗೆ ಅಂತ ಕ್ರೂರಿ ಅಲ್ಲ, ಔರಂಗಜೇಬ ರಾಜ ಮಾಡಿದ್ದು ಈ ಕೆಲಸ ಅಲ್ಲ. ಇದೆಲ್ಲ ಈ ಬ್ರಾಹ್ಮಣರ ಏನ್ ನೋಡ್ರಿ, ಎಲ್ಲ ಇವತ್ತು ಟಿಪ್ಪು ಸುಲ್ತಾನ್ ಪೂರ್ಣಯ ಎಲ್ಲಿ ಎಲ್ಲಾ ಕಡೆಯನ್ನು ನಡೆದದಲ್ಲ, ಇದು ಬ್ರಾಹ್ಮಣರ ಒಂದು ತಂತ್ರ ಇರ್ತದೆ ವಿನಃ ಮತ್ತೊಂದಿರುವುದಿಲ್ಲ. ಆದ ಕಾರಣ ಬಂಧುಗಳೇ, ಇವತ್ತು ಔರಂಗಜೇಬ ಒಬ್ಬ ಏನಪ್ಪಾ ಅಂತಂದ್ರೆ ಈ ದೇಶವನ್ನು ಒಗ್ಗೂಡಿಸಿ ಪಾಕಿಸ್ತಾನ್, ಬಾಂಗ್ಲಾದೇಶ್, ಇವತ್ತೇನಪ್ಪಾ ಅಂದ್ರ ಇವನ್ ಏನಪ್ಪಾ ಅಂತಂದ್ರ ಇದು ಅಫ್ಘಾನಿಸ್ತಾನ್ ಕೂಡ ಈ ದೇಶದಲ್ಲಿತ್ತು ಮತ್ತು ಸಮಗ್ರ ಏನದ ದಕ್ಷಿಣ ಭಾರತ ಎಲ್ಲಾ ಕೂಡ ಏನದಲ್ಲ ಇವನ ಆಡಳಿತದಲ್ಲಿತ್ತು. ಇವನ್ ಚೈನಾ ಕೂಡ ಸಹ ಸೋಲಿಸಿದ್ದ ಯಾರು? ಔರಂಗಜೇಬ್. ಅಂತ ಒಂದು ಶೂರ ರಾಜನಾಗಿದ್ದ ಔರಂಗಜೇಬ. ಔರಂಗಜೇಬ್ ಏನಪ್ಪಾ ಅಂತಂದ್ರ ಈ ದೇಶವನ್ನು ಒಗ್ಗೂಡಿಸಿ ಕೊಟ್ಟಿದ್ದು ಇವತ್ತಿವರಿಗೆ ಅನುಕೂಲ ಆಗ್ಯದ. ನಾನು ಹೇಳ್ತಾ ಇದ್ದೇನೆ, ಸಂಭಾಜಿ ರಾಜನ ಏನ ಏನ ತುಕಡಿ ಮಾಡಿ ಏನ ತುಣುಕುಗಳನ್ನ ಮಾಡಿದ್ರಲ್ಲ, ಅವುಗಳನ್ನು ಒಟ್ಟುಗೂಡಿಸಿ ಒಗ್ಗೂಡಿಸಿ ಹೊಲೆದು ಏನಪ್ಪಾ ಗಣಪತಿ ಮಹಾರನವರು ಏನಪ್ಪಾ ಅಂತಂದ್ರೆ ರಾಮಸೀತ್ ಕಿಲೇದಾರ ಅಲ್ಲಿ ಏನಪ್ಪಾ ಅಂತಂದ್ರ ಇದು ಮಾಡಿದ್ರ, ಇವ್ರದ್ದು ಶವ ಸಂಸ್ಕಾರ ಮಾಡಿದ್ರ ಕುರಿತು ಈ ಚಿತ್ರದಲ್ಲಿ ಇಲ್ಲ. ಆದ ಕಾರಣ ಬಂಧುಗಳೇ, ಭಾರತೀಯರೇ, ಶಿರ್ಕೆ ಎಂಬುವರು ಏನಪ್ಪಾ ಅಂತಂದ್ರ ಅವ್ರು ಏನು ಸಂಭಾಜಿ ಅಳಿಯನಾದಂತ ಶಿರ್ಕೆ ಅವರು ಏನ್ ಮಾಡಿದ್ರು, ಅವ್ರ ಮೇಲೂ ಕುತಂತ್ರ ಹಾಕಿ ಅವ್ರು ಏನಪ್ಪಾ ಅಂತಂದ್ರ ಅವ್ರು ಕೊಲೆ ಮಾಡಿಸಿದ್ದಾರೆ ಅಂತೇಳಿ ಸುಳ್ಳು ಸಂದೇಶವನ್ನು ಸಾರ್ತಾ ಇದ್ದಾರೆ. ಆದ ಕಾರಣ ಬಂಧುಗಳೇ, ಇದು ಇವರ ಉದ್ದೇಶ ಏನಿಲ್ಲ, ಇಸ್ಲಾಮನ್ನ ಮುಂದು ಮಾಡಿ ಮುಗ್ಧ ಮುಸಲ್ಮಾನರನ್ನ ಮುಂದೆ ಮಾಡಿ ಅವರ ಹೆಸರಿನಲ್ಲಿ ಈ ದೇಶವನ್ನು ಆಳುವಂತ ಈ ಫಡಣವೀಸ್ ಅವ್ರು ಏನ್ ಹೇಳ್ತಾರೆ, ನಾವು ಅನಿವಾರ್ಯವಾಗಿ ಏನಪ್ಪಾ ಅಂತಂದ್ರ ಮತಾಂಧ ಔರಂಗಜೇಬನ ಗೋರಿಯನ್ನು ರಕ್ಷಣೆ ಮಾಡಬೇಕಾಗಿದೆ ಅಂತ ಹೇಳ್ತಾರೆ. ಬಂಧುಗಳೇ, ಈ ದೇಶ, ಈ ಜಗತ್ತು, ಈ ಭೂಮಿ ಎಲ್ಲರದಿದೆ. ಆದ್ರೆ ಯಾವನು ತಪ್ಪು ಮಾಡ್ತಾನೆ ಅವನ ಮೇಲೆ ಮಾತ್ರ ಏನಾದ ಕ್ರಮ ಆಗ್ಬೇಕು. ಆದ ಕಾರಣ ಈ ಒಂದು ಕುತಂತ್ರ ರಾಜಕಾರಣಿಗಳನ್ನ, ಈ ಬ್ರಾಹ್ಮಣರನ್ನ ಏನಪ್ಪಾ ಒಡೆಯುವ ಶಕ್ತಿಗಳನ್ನ ಸಾರಾಸಗಟ್ಟಾಗಿ ಏನಪ್ಪಾ ಅಂತಂದ್ರೆ ತಿರಸ್ಕರಿಸ್ಬೇಕಂತ ಹೇಳಿ ನಾನು ತಮ್ಮ ಎಲ್ಲ ಭಾರತೀಯ ನಮ್ಮ ಕರ್ನಾಟಕ ರಾಜ್ಯದ ಜನರಲ್ಲಿ ಎಲ್ಲ ವಿನಂತಿ ಮಾಡ್ಕೋತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ದುಂಡ್ಶಿ, AM Dunshi ಅಂತ ವಕೀಲನಿದ್ದೇನೆ ನಾನು, ಬಿಜಾಪುರ ನಮ್ದು.